ಇಂದು ಕೊಳ್ಳೇಗಾಲ ತಾಲೂಕು ಗ್ರಾಮೀಣ ಕ್ರೀಡಾಕೂಟವನ್ನು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಚಾಮರಾಜನಗರ ಅವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದು, ಇಂದು ಪ್ರತ್ಯೇಕವಾಗಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಮೂರು ಮೂರು ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ. ಒಂದು ಪುರುಷರಿಗೆ ವಾಲಿಬಾಲು, ಕಬಡ್ಡಿ ಮತ್ತು ಹಗ್ಗ ಜಗ್ಗಾಟ, ಹಾಗೆ ಮಹಿಳೆಯರಿಗೆ ಟಗ್ ಆಫ್ ವಾರು, ಖೋಖೋ ಮತ್ತು ಕಬಡ್ಡಿ ಈ ಸ್ಪರ್ಧೆಗಳನ್ನು ಯೋಜನೆ ಮಾಡಲಾಗಿದೆ. ಒಂದೊಂದು ಸ್ಪರ್ಧೆಗೂ 8ರಿಂದ 10, 12 ತಂಡಗಳು ಈಗ ಭಾಗವಹಿಸಿದ್ದಾವೆ. ಎಲ್ಲ ತಂಡಗಳಿಗೂ ನಾವು ಈಗಾಗಲೇ ಅವರಿಗೆ ನಗದು ಪುರಸ್ಕಾರ ಮತ್ತು ಪ್ರಶಸ್ತಿ ಫಲಕ ಮತ್ತು ಪ್ರಶಸ್ತಿ ಪತ್ರಗಳನ್ನು ನೀಡಿ ಗೌರವಿಸಲಾಗ್ತಿದೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮೀಣ ಕ್ರೀಡಾಕೂಟಕ್ಕೆ ಗ್ರಾಮೀಣ ಪ್ರತಿಭೆಗಳು ಭಾಗವಹಿಸಿ ಇದೊಂದು ವೇದಿಕೆಯಾಗಿ ಮಾಡಿಕೊಂಡು ಮೇಲೆತ್ತರಕ್ಕೆ, ಅಂದರೆ ಜಿಲ್ಲಾ ಮಟ್ಟಕ್ಕೆ ಮತ್ತು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಲಿ ಅಂತ ಈ ಮೂಲಕ ಅವ್ರನ್ನಲ್ಲಿ ಕೋರ್ಕೊಳ್ತೇನೆ, ಹಾರೈಸ್ತೇನೆ.